ಕೆಎಸ್‌ಆರ್‌ಟಿಸಿ ಮಂಗಳೂರು ವಿಭಾಗ ನವರಾತ್ರಿ ಹಬ್ಬದ ಸಲುವಾಗಿ ಜನರಿಗೆ ಬಂಪರ್ ಗಿಫ್ಟ್ ನೀಡಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆಎಸ್‌ಆರ್‌ಟಿಸಿ ಮಂಗಳೂರು ವಿಭಾಗ ವಿನೂತನವಾಗಿ ಆರಂಭಿಸಿದ ಪ್ಯಾಕೇಜ್ ಟೂರ್ ಅದ್ಭುತ ಯಶಸ್ಸು ಕಂಡಿದೆ. ಆರಂಭದಲ್ಲಿ ಜಿಲ್ಲೆಯ ನವದೇವಿ ದೇವಸ್ಥಾನಗಳ ದರ್ಶನದ ವ್ಯವಸ್ಥೆ ಮಾಡಿದ್ದು, ಕಳೆದ ವರ್ಷ ಕೊಲ್ಲೂರು ಸೇರಿದಂತೆ ಉಡುಪಿ ಜಿಲ್ಲೆಯ ದೇವಸ್ಥಾನಗಳನ್ನು ಪ್ಯಾಕೇಜ್ನಲ್ಲಿ ಸೇರಿಕೊಂಡಿತ್ತು. ಕಡಿಮೆ ಖರ್ಚಿನಲ್ಲಿ ಭಕ್ತರಿಗೆ ದೇವರ ದರ್ಶನ ಮಾಡಿಸಿದ್ದ ಕೆಎಸ್‌ಆರ್‌ಟಿಸಿ ಈ ವರ್ಷ ಮುರುಡೇಶ್ವರದಲ್ಲೂ ಪ್ಯಾಕೇಜ್ನಲ್ಲಿ ಸೇರಿಸಿಕೊಂಡಿದೆ. ಜತೆಗೆ ರಜೆಯ ಮಜಾ ಅನುಭವಿಸಲು ಪ್ರವಾಸಿ ತಾಣವಾದ ಮಡಿಕೇರಿಗೂ ಪ್ಯಾಕೇಜ್ ಟೂರ್ ಆರಂಭಿಸಿತು. ಕೆಎಸ್ಆರ್ಟಿಸಿಯ ಈ ಪ್ಯಾಕೇಜ್ ಟೂರ್ಗೆ ಉತ್ತಮ ಸ್ಪಂದನೆ ಸಿಕ್ಕಿದ್ದು, ಮಹಾರಾಷ್ಟ್ರ, ಕೇರಳ ಮೊದಲಾದ ಕಡೆಗಳಿಂದ ಪ್ರವಾಸಿಗರು ಬುಕ್ಕಿಂಗ್ ಮಾಡಿ ಟೂರ್ ಹೋಗಿದ್ದಾರೆ. ಕೇವಲ ಐನೂರು ರೂಪಾಯಿಯಲ್ಲಿ ಒಂದಿಡೀ ದಿನದ ಪ್ರವಾಸ ಇದಾಗಿದ್ದು, ಮುಂಜಾನೆ ಏಳರಿಂದ ರಾತ್ರಿ ಒಂಬತ್ತರ ಒಳಗೆ ಹಲವು ಕ್ಷೇತ್ರಗಳು ಮತ್ತು ಪ್ರೇಕ್ಷಣೀಯ ಸ್ಥಳಗಳ ಪ್ಯಾಕೇಜ್ ಅನ್ನ ಒಳಗೊಂಡಿದೆ. ನಾಲ್ಕು ಬೇರೆ ಬೇರೆ ಪ್ಯಾಕೇಜ್ಗಳ ಆಯ್ಕೆ ಜನರಿಗಿದ್ದು, ಇದರಲ್ಲಿ ಉಪಹಾರ ಮತ್ತು ಮಧ್ಯಾಹ್ನದ ಊಟವೂ ಸೇರಿದೆ. ಹೀಗಾಗಿ ಜನರಿಗೆ ಇದೊಂದು ಉತ್ತಮ ಆಯ್ಕೆಯಾಗಿದ್ದು, ಉತ್ತಮ ರೀತಿಯಲ್ಲಿ ಸ್ಪಂದಿಸಿದ್ದಾರೆ. ಆನ್ಲೈನ್ನಲ್ಲಿಯೇ ಈ ಪ್ಯಾಕೇಜ್ ಟೂರ್ ಬುಕ್ಕಿಂಗ್ ಆಯ್ಕೆ ಇದ್ದು, ತಮ್ಮ ಸೀಟ್ ಕಾದಿರಿಸಿಕೊಳ್ಳುವ ಅವಕಾಶ ಇದರಲ್ಲಿರಲಿದೆ. ಕಳೆದ ಎರಡು ವರ್ಷಗಳಿಂದ ಜನರಿಂದ ಉತ್ತಮ ಸ್ಪಂದನೆ ಸಿಕ್ಕ ಕಾರಣ ಈ ಬಾರಿ ಮುರುಡೇಶ್ವರಕ್ಕೆ ಹೊಸ ಪ್ಯಾಕೇಜ್ ಆರಂಭಿಸಿದ್ದು, ಇದರಲ್ಲೂ ಹಲವು ದೇವಸ್ಥಾನಗಳನ್ನು ನೋಡಲು ಅವಕಾಶ ಮಾಡಲಾಗಿದೆ. ಈ ಪ್ಯಾಕೇಜ್ ಟೂರ್ನಲ್ಲಿ ಪ್ರಯಾಣಿಸುವ ಮಹಿಳಾ ಪ್ರಯಾಣಿಕರಿಗೆ ಯಾವುದೇ ಉಚಿತ ಟಿಕೆಟ್ ವ್ಯವಸ್ಥೆ ಇಲ್ಲ ಅನ್ನೋದು ಬಿಟ್ಟರೆ ಜನರಿಗೆ ಇದೊಂದು ಉತ್ತಮ ಅವಕಾಶ. ಪುಣ್ಯಕ್ಷೇತ್ರದ ದರ್ಶನದ ಜೊತೆಗೆ ಪ್ರೇಕ್ಷಣೀಯ ಸ್ಥಳವನ್ನು ಕಡಿಮೆ ಖರ್ಚಿನಲ್ಲಿ ವೀಕ್ಷಿಸುವ ಜೊತೆಗೆ ದಸರಾ ಹಬ್ಬದ ಆನಂದ ಅನುಭವಿಸಬಹುದಾಗಿದೆ.
ಇದನ್ನು ಇಪ್ಪತ್ತೆರಡರಲ್ಲಿ ನಾವು ಶುರು ಮಾಡಿದಾಗ ನಮಗೆ ಆ್ಯಕ್ಚುಲಿ ಬಾಂಬೆಯಿಂದ ದುಬೈಯಿಂದ ಕೂಡ ಬಂದಿದ್ದರು. ಇದಕ್ಕೋಸ್ಕರನೇ ಪ್ಯಾಕೇಜ್ ವಿಷಯ ತಿಳಿದು ಬಂದಿದ್ದರು. ಹೋದ ವರ್ಷವೂ ನಾವು ನೋಡಿದ್ವಿ, ಉತ್ತರ ಕರ್ನಾಟಕದವರು ಬಂದಿದ್ದರು. ಆಮೇಲೆ ಮೈಸೂರಿಗೆ ಅಲ್ಲಿ ದರ್ಶನಕ್ಕೆ ಬಂದವರು ದಸರಾದ್ದು ಅವರು ಬಂದಿದ್ದರು, ಒಂದು ಬ್ಯಾಚ್ ಬಂದಿತ್ತು. ಇನ್ನು ಬಾಂಬೆಯಿಂದ ಬಂದಿದ್ದರು ಲಾಸ್ಟ್ ಇಯರ್ ಕೂಡ, ಬಾಂಬೆ, ಪೂನಾ ಈ ಕಡೆಯಿಂದ ಬಂದಿದ್ದರು, ಕೇರಳದಿಂದಲೂ ಬಂದಿದ್ದರು. ಈ ಸಲ ಇನ್ನೂ ಜಾಸ್ತಿ ಜನ ಬರುವಂಥ ನಮ್ಮದು ಹೋಪ್ಸ್ ಇದೆ, ನೋಡಬೇಕು. ಲೋಕಲ್ ಪ್ಯಾಕೇಜಿಗೆ ಗ್ರೀನ್ ಬಸ್ ಇದೆ ನಮ್ಮದು, ಆ ಬಸ್ಸನ್ನು ಹಾಕ್ತೇವೆ. ಇನ್ನು ಇದಕ್ಕೆ ಕೊಲ್ಲೂರು ಮಡಿಕೇರಿಗೆಲ್ಲ ನಮ್ಮದು ರೆಡ್ ಬಸ್ ಇದೆ, ಅದನ್ನು ಹಾಕ್ತೀವಿ.